ರಾಹುಲ್ ಗಾಂಧಿ ಬಗ್ಗೆ ಬಿಜೆಪಿ ಶಾಸಕ ಡಾ.ವೈ.ಭರತ್ ಶೆಟ್ಟಿ ವಿವಾದಾತ್ಮಕ ಹೇಳಿಕೆ ವಿಚಾರವಾಗಿ ಹೇಳಿಕೆಯನ್ನು ಖಂಡಿಸಿ ಮಂಗಳೂರು ಪಾಲಿಕೆ ಎದುರು ಕಾಂಗ್ರೆಸ್ ಪ್ರತಿಭಟನೆಯನ್ನು ನಡೆಸಿತು. ಪ್ರತಿಭಟನೆ ಬಳಿಕ ಪಾಲಿಕೆ ಎದುರು ಕಾರ್ಯಕರ್ತರು ರಸ್ತೆ ತಡೆ ನಡೆಸಿದರು. ಪ್ರತಿಭಟನೆ ಮುಗಿದ ಬೆನ್ನಲ್ಲೇ ಏಕಾಏಕಿ ರಸ್ತೆಗೆ ನುಗ್ಗಿದ ಕಾರ್ಯಕರ್ತರು ರಸ್ತೆ ತಡೆಯುವಲ್ಲಿ ಮುಂದಾದರು. ಈ ಸಂದರ್ಭದಲ್ಲಿ ಪೊಲೀಸರು ಅವರನ್ನ ಬದಿಗೆ ಸರಿಸುವ ಪ್ರಯತ್ನವನ್ನ ಮಾಡಿದರು.
ಇದನ್ನು ನೀವು ಗಮನ ಇಡಬೇಕು. ಯಾವ ನಿಮ್ಮ ನಾಯಕರು ಇಂಥ ಒಂದು ಬಾಯಿ ಬುರುಕತನವನ್ನು ಬಿಟ್ಟಿದ್ದೀರಾ? ಇವತ್ತು ಈಶ್ವರಪ್ಪನಂತ ಹಿಡಿದು ತಾವು ನೋಡಿ, ಯಾರಿಗೂ ನಿಮ್ಮ ಪಕ್ಷದ ನಾಯಕರು ನಿಮಗೆ ನೆಕ್ಸ್ಟ್ಗೆ ಅವಕಾಶ ಕೊಡೋದಿಲ್ಲ. ಇವತ್ತು ತಳಮಳ ತಡೆಯಲಿಕ್ಕೆ ಆಗದೆ ಬಾಯಿಗೆ ಬಂದಾಗೆ ಇವರು ಮಾತಾಡ್ತಾರೆ. ಸಲಾಂ ನಾನು ಹೇಳ್ತೇನೆ ನಮ್ಮ ರಾಹುಲ್ ಗಾಂಧಿ ಅವರಿಗೆ. ಯಾಕಂದ್ರೆ ಇವರ ಚೊಚ್ಚಲ ಚೊಚ್ಚಲ ಪ್ರಸಂಗ, ಚೊಚ್ಚಲ ಸನ್ನಿವೇಶ, ಚೊಚ್ಚಲ ಅಧಿವೇಶನದಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ಎದೆ ತಟ್ಟಿ ನಿಂತಿದ್ದಾರೆ. ನಮ್ಮ ಮೋದಿಜಿಯವರು ನಾಲ್ಕು ಸಲ ನೀರು ಕೊಡ್ತಿದ್ದಾರೆ, ಎದ್ದು ಎದ್ದು ನೀರು ಕೊಡ್ತಿದ್ದಾರೆ. ಅದೇ ಅಷ್ಟು ಸಲ ನೀರು ಕುಡಿಸಿದ ನಮ್ಮ ನಾಯಕ ರಾಹುಲ್ ಗಾಂಧಿ ಅವರ ಎದೆ ಮುಟ್ಟಿ ಬಿಡಿ, ಅವರ ಮುಂದೆ ನಿಲ್ಲಕ್ಕೆ ಯಾರಿಗೂ ಸಾಧ್ಯ ಇಲ್ಲ.
ಬಹುಶಃ ರಾಹುಲ್ ಗಾಂಧಿ ಅವರ ಕೆನ್ನೆಗೆ ಹೊಡೆಯುವುದು ಒಂದೇ, ನಿಮ್ಮ ಮಕ್ಕಳ ಕೆನ್ನೆಗೆ ನೀವು ಹೊಡೆಯುವುದು ಒಂದೇ. ನೀವು ಆ ರೀತಿ ಅಸಂಬದ್ಧವಾದ ಮಾತನ್ನು ಇನ್ನು ಮುಂದೆ ಆಡಬಾರ್ದು. ನೀವು ನಿಮ್ಮ ಶಾಸಕತ್ವಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಅನ್ನುವಂತಹ ವಿಚಾರವನ್ನು ನಾವು ಇವತ್ತು ಜಿಲ್ಲಾ ಕಾಂಗ್ರೆಸ್, ನಮ್ಮ ಬ್ಲಾಕ್ ಕಾಂಗ್ರೆಸ್, ನಮ್ಮ ಕಾರ್ಯಕರ್ತರು ಆಗ್ರಹವನ್ನ ಮಾಡ್ತಾ ಇದ್ದಾರೆ.